Hi everyone, welcome back to our YouTube channel. ಇದೊಂದು mini vlog ಆಗಿರುತ್ತೆ. ನಿನ್ನೆ ಒಂದು ಫಂಕ್ಷನ್ ಇತ್ತು. ನಾವು ಹೋಗಿದ್ದು ನಮ್ಮ ರಿಲೇಟಿವ್ಸ್ದೇ ಒಬ್ರದ್ದು ಫಂಕ್ಷನ್ ಇತ್ತು. ಆ ಫಂಕ್ಷನ್ಗೆ ಹೋಗಿ ಮುಗಿಸ್ಕೊಂಡು ವಾಪಸ್ ಬರ್ತಾ pavagada ಶನೇಶ್ವರ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಚಳ್ಳಕೆರೆ ದುರ್ಗ ಆಜುಬಾಜು ಇರುವಂಥ pavagada ಶನೇಶ್ವರ ದೇವಸ್ಥಾನ ಇದು. ಇಲ್ಲಿಗೆ ಹೋಗಿ ಬರೋದ್ರಿಂದ ತುಂಬ ಚೆನ್ನಾಗಾಗುತ್ತೆ, ಒಳ್ಳೆಯದಾಗುತ್ತೆ ಅಂತ ಹೇಳಿದರು. ಹಾಗಾಗಿ ಅಲ್ಲೇ ಹತ್ತಿರದಲ್ಲೇ ಹೋಗಿರೋದ್ರಿಂದ ನಾವು ಕೂಡ ಶನೇಶ್ವರ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ನೋಡಿ, ಇದೇ ಶನೇಶ್ವರ ದೇವಸ್ಥಾನ. ಶನೇಶ್ವರ ದೇವರು. ಇಲ್ಲಿ ಹಣ್ಣು ಕೈ ಮಾಡಿಸ್ಕೊಂಡು ಮತ್ತು ಅಲ್ಲಿಂದಾನೇ ಅದೇ ರೋಡಲ್ಲಿ ಒಂದು ಕೋಟೆ ಆಂಜನೇಯ ದೇವಸ್ಥಾನ ಅಂತ ಇದೆ. ಆ ಆಂಜನೇಯನ ದೇವಸ್ಥಾನಕ್ಕೂ ಸಹ ಹೋಗಿ ಬಂದ್ವಿ. ತುಂಬ ಚೆನ್ನಾಗಿದೆ ನೋಡಲಿಕ್ಕೆ ದೇವಸ್ಥಾನನೂ, ಹಾಗೆ ಪವರ್ಫುಲ್ ಅಂತಲೇ ಹೇಳ್ಬೋದು. ಶನೇಶ್ವರ ದೇವಸ್ಥಾನ ಅಂದರೆ pavagada ಶನೇಶ್ವರ ದೇವಸ್ಥಾನ ಅಂತ ಹೇಳಿದರೆ ತುಂಬ ಪವರ್ಫುಲ್ ಅಂತ ಹೇಳ್ತಾರೆ. ನೋಡಿ, ನೀವು ಯಾವಾಗಲಾದರೂ ಆ ಕಡೆ ಹೋದ್ರಿ ಅಂತ ಹೇಳಿದರೆ ಒಂದು ಸಲ ಶನೇಶ್ವರ ಸ್ವಾಮಿಯ ದರ್ಶನ ಮಾಡಿಕೊಂಡು ಬನ್ನಿ. ಎಲ್ಲರಿಗೂ ಒಳ್ಳೇದು ಮಾಡಲಿ ಶನೇಶ್ವರ ದೇವರು.